ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ನವಲಗುಂದ ನಾಗಲಿಂಗ ಕಂಡ ಕೈಲಾಸ, ಶಿವಯೋಗಿ ಶರೀಪದ ಹಾಡಿದ ಕೈಲಾಸ, ಸವಿಯದ ಆನಂದ ನೀಡುವ ಕೈಲಾಸ, ಇನ್ನು ಯಮನ ಭಯವಿಲ್ಲ ಕಂಡರೆ ಕೈಲಾಸ ಅಂತ ಹೇಳ್ಕಾರ ಸಿದ್ಧಾರೂಢರ ಸನ್ನಿಧಾನವನ್ನು ನೋಡಿ ಗುಣಗಾನಗೈದರು. ಕೈಲಾಸ ಅನ್ನೋದು ಎಲ್ಲೈತಪ್ಪ? ಇಲ್ಲೇ ಐತಿ. ಪರಮಾತ್ಮ ಅನ್ನವ ಎಲ್ಲಿ ಅದಾನಪ್ಪ? ಇಲ್ಲೇ ಅದಾನ. ಹುಬ್ಬಳ್ಳಿನ ಕೈಲಾಸವಾಯಿತು, ಸಿದ್ಧಾರೂಢರೇ ಪರಮಾತ್ಮರಾದರು. ಸಿದ್ಧಾರೂಢರ ಒಂದು ತತ್ವವನ್ನು, ಸಿದ್ಧಾರೂಢರ ಒಂದು ಶಾಸ್ತ್ರವನ್ನು ಕೇಳಬೇಕಂತ ಹೇಳಿ ಎಷ್ಟೋ ಜನ ಮುಮುಕ್ಷುಗಳು ಹುಬ್ಬಳ್ಳಿಗೆ ಬಂದು ಕೈಲಾಸ ಮಂಟಪದೊಳಗೆ ಕುಳಿತು ಬೋಧನೆಯನ್ನು ಮಾಡುವಂಥ ಸಿದ್ಧಾರೂಢರನ್ನು ನೋಡಿ ಆನಂದ ಭಾಷ್ಪಗಳನ್ನು ಸುರಿಸಿ ಧನ್ಯರಾದೆವು ಧನ್ಯರಾದೆವು ಅಂದ್ರಂತ ನೋಡ್ರಿ. ಒಂದು ಸಾರಿ ಏನಾಗಿತ್ತಂದ್ರೆ, ಸಿದ್ಧಾರೂಢಪ್ಪಗಳು ಭಕ್ತಿಯೋಗ, ಹಠಯೋಗ, ರಾಜಯೋಗ ಮತ್ತು ಮಂತ್ರಯೋಗಗಳನ್ನು ಕುರಿತು ವಿಶೇಷವಾದಂತಹ ಪ್ರವಚನವನ್ನು ನೀಡ್ತಿದ್ರು. ಆ ಸಮಯದೊಳಗೆ ಒಬ್ಬ ಮುಮುಕ್ಷು ಎದ್ದು ನಿಂತು ಕೈ ಜೋಡಿಸಿ ಸಿದ್ಧಾರೂಢರಿಗೆ ಕೇಳ್ತಾನೆ ಏನಂದ್ರೆ, ಯಪ್ಪ, ಭಕ್ತಿ, ಹಠ, ರಾಜ, ಮಂತ್ರಯೋಗಗಳನ್ನು ತಾವು ಹೇಳಿದ್ರಿ, ಆದರೆ ಶಿವಯೋಗವನ್ನು ಕುರಿತು ತಾವು ಹೇಳಲಿಲ್ಲ ಅಂತ ಅಂದ. ಆವಾಗ ಸಿದ್ಧಾರೂಢಪ್ಪಗಳು ಒಂದು ಮಾತು ಹೇಳಿದ್ರಂತ, ಅದನ್ನು ಹೇಳಾಕ ಬರೋದಿಲ್ಲೋ, ನೋಡಿ ತಿಳ್ಕೋಬೇಕು, ಅರಿತು ಆಚರಿಸಬೇಕು. ಅದನ್ನು ನೋಡಲು ನೀ ಏನು ಮಾಡ್ಬೇಕಂದ್ರೆ ಅಥಣಿಗೆ ಹೋಗಬೇಕು. ಅಥಣಿ ಒಳಗೆ ಮುರುಗೇಂದ್ರ ಶಿವಯೋಗಿಗಳಿದ್ದಾರಪ್ಪ, ಅವರ ಶಿವಯೋಗ ಸಾಧನೆ ನೋಡಿದರೆ ಎಲ್ಲವನ್ನೂ ಸಹಿತ ತಿಳಿದಂಗೆ ಆಗತೈತಿ ಅಂಥೇಳಿ ಅಪ್ಪಣೆಯನ್ನು ಕೊಡಿಸಿದ್ರಂತ ನೋಡ್ರಿ. ಶಿವಯೋಗಿಗಳನ್ನು ಒಪ್ಪಿಕೊಂಡು ಅವರ ದರ್ಶನ ಮಾತ್ರದಿಂದ, ಅವರ ಸ್ಮರಣ ಮಾತ್ರದಿಂದ ಮುಕ್ತರಾಗ್ತೀರಿಪ್ಪ ಅಂಥೇಳಿ ಕೈಲಾಸ ಮಂಟಪದೊಳಗೆ ಕುಳಿತು ಸಿದ್ಧಾರೂಢರು ಉದ್ಗಾರವನ್ನು ತೆಗೆದಿದ್ದರು.
ಅಥಣಿಯ ಶಿವಯೋಗಿಗಳು ಬಸವಣ್ಣನವರ ವಚನಗಳನ್ನು ಅಪ್ಪನ ವಚನಗಳು ಅಂಥೇಳಿ ಕರೆದರು. ಅವುಗಳನ್ನು ಅಪ್ಪಿ ಒಪ್ಪಿ ಬಸವ ತತ್ವದೊಳಗನ ಬದುಕಿದರು. ಬಯಸಿ ಬಂದುದು ಅಂಗಭೋಗ, ಬಯಸದೆ ಬಂದುದು ಲಿಂಗಭೋಗ ಅಂತ ಹೇಳಿ ಯಾವಾಗಲೂ ಬಾಗಿದ ತಲೆ ಮುಗಿದ ಕೈಯಾಗಿ ಬಾಳಿದಂತಹ ಯುಗ ಪುರುಷರು ನಮ್ಮಪ್ಪ ಅಥಣಿಯ ಶ್ರೀ ಮುರುಗೇಂದ್ರ ಶಿವಯೋಗಿಗಳು. ನೋಡ್ರಿ, ಇಂತಹ ಮಹಾತ್ಮರು ಭೂಮಿ ಮೇಲೆ ಹುಟ್ಟಿ ಬಂದು ಇಷ್ಟೊಂದು ಉದ್ಧಾರ ಕಾರ್ಯವನ್ನು ಮಾಡಿದ್ರಂಥೇಳಿ ಇವತ್ತು ಸ್ವಲ್ಪ ಆದರೂ ಸಹಿತ ನಾವು ಸುಖದಿಂದ ಇರಾಕ ಸಾಧ್ಯ ಆಗೈತಿ. ನಮ್ಮೊಳಗಿದ್ದಂತಹ ಅಜ್ಞಾನದ ಕತ್ತಲೆಯನ್ನು ತಮ್ಮ ಆಚರಣೆಯಿಂದ ಕಳೆದರು ನೋಡ್ರಿ ಅಥಣಿಯ ಶಿವಯೋಗಿಗಳು. ಏನು ಹೇಳ್ತಾರಂದ್ರೆ, ಅಥಣಿ ತಾಲೂಕ ನದಿ ಇಂಗಳಗಾವಿ ಬಾಗೋಜಿ ಮಠದ ಆದರ್ಶ ಶರಣ ದಂಪತಿಗಳಾಗಿದ್ದಂತಹ ಶ್ರೀ ರಾಚಯ್ಯನವರು ಮತ್ತು ಮಾತೋಶ್ರೀ ನೀಲಮ್ಮ ತಾಯಿಯವರ ಪುಣ್ಯಗರ್ಭದೊಳಗೆ 1936ರಲ್ಲಿ ಈ ಅಪ್ಪಗಳು ಶಿವಯೋಗಿಗಳು ಜನ್ಮ ತಾಳಿದ್ರಂತ ನೋಡ್ರಿ. ಒಂದು ವಿಶೇಷ ಐತಿ ಇಲ್ಲಿ ಏನಂದ್ರೆ, ಶಿವಯೋಗಿಗಳ ತಾಯಿಯಾದಂತಹ ನೀಲಮ್ಮನವರು ಜಮಖಂಡಿ ತಾಲೂಕ ಮೈಗೂರನ್ನುವಂಥ ಊರಿನ ಹಿರೇಮಠದ ಮಗಳು. ಮತ್ತೊಂದಂದ್ರೆ ಮೈಗೂರು ಹಿರೇಮಠದ ನಾಡಿಗೆ ಈ ಮನೆತನ ಒಟ್ಟು ಅನೇಕ ತಪಸ್ವಿಗಳನ್ನು ನೀಡಿತು ನೋಡ್ರಿ. ಅನೇಕ ಮಹಾತ್ಮರು ಈ ಮನೆತನದೊಳಗೆ ಹುಟ್ಟಿ ಬಂದರು. ವಿಶೇಷವಾಗಿ 5 ಜನ ಮಹಾತ್ಮರು ಮೋಟ್ಕಿ ಮಠದ ಪೀಠಾಧಿಪತಿಗಳಾದರು. ಇದ ಮೈಗೂರಿನ ಹಿರೇಮಠದ ವಂಶಸ್ಥರು ಅಂದಮೇಲೆ ಎಂತಹ ಶ್ರೇಷ್ಠರಿರಬಹುದಂತ. ತಂದೆಯವರಾದಂಥ ರಾಚಯ್ಯನವರು ಬಾಗೋಜಿಯಿಂದ ಇಂಗಳಗಾವಿಗೆ ಪಾದಯಾತ್ರೆ ಮುಖಾಂತರ ಬಂದು ನೆಲೆ ನಿಂತಿದ್ರಂತ ನೋಡ್ರಿ. ಇಂಗಳಗಾವಿ ಗ್ರಾಮಸ್ಥರಿಗೆ ಗುರುಗಳಾಗಿದ್ದರು.
ಇಂಥ ಸತ್ಪರಂಪರೆಯ ಒಂದು ವಂಶದೊಳಗೆ ತಾಯಿಯ ವಂಶನೂ ಅಂಥದ್ದ, ತಂದೆಯ ವಂಶನೂ ಅಂಥದ್ದ ಜನಿಸಿ ಬಂದಂಥ ಶಿವಯೋಗಿಗಳು. ಇವರನ್ನು ಶರಣರ ಯಜಮಾನರು, ಮಹಾತ್ಮರ ಅವತಾರಿಗಳ, ಪುಣ್ಯವಂತರ ಯಜಮಾನರು ಅಂತನ ಇವರನ್ನು ಕರಿತಿದ್ರಂತ ನೋಡ್ರಿ. ಗುಹೇಶ್ವರ ಗುಡ್ಡೆ ಒಳಗೆ 10 ವರ್ಷ ಏಕಾಂತದೊಳಗೆ ಉಳಿದು ಘೋರವಾದಂಥ ಅನುಷ್ಠಾನವನ್ನು ಮಾಡಿ ಶಿವಯೋಗ ಸಾಧನೆಯನ್ನು ಮಾಡಿಕೊಂಡಂಥ ಪುಣ್ಯಾತ್ಮರಿವರು ನೋಡ್ರಿ. ಇವರೊಳಗೆ ಎಂಥ ಒಂದು ವೈರಾಗ್ಯ ಇತ್ತು, ಇವರೊಳಗೆ ಎಂಥ ಒಂದು ಶಾಂತತೆ, ಎಂತಹ ಒಂದು ಪರಿಪಕ್ವವಾದಂಥ ಭಾವ ಇತ್ತು ಅಂದ್ರೆ ಅದನ್ನು ವರ್ಣನೆ ಮಾಡಿ ಹೇಳಲಿಕ್ಕಿನ ಅಸಾಧ್ಯ. ಅಂತಹ ಪುಣ್ಯ ಪುರುಷರು ನಮ್ಮ ಅಥಣಿಯ ಮುರುಗೇಂದ್ರ ಶಿವಯೋಗಿಗಳು. ಶಿವಯೋಗಿಗಳ ಶಿವಾವತಾರ ಅದು ಮನುಕುಲದ ಸೂರ್ಯನ ಅವತಾರ ಅಂತ ಹೇಳಿದರು. ಬದುಕು ವಿರಕ್ತಿಯ ಸಂವಿಧಾನ, ಬಾಳು ಸಮತೆಯ ಸುವಿಧಾನ, ನೆನಹು ಶರಣ ಜೀವನ, ನಡೆ ಬಸವ ಭಾವ, ಹೊರಗೆ ಬಯಲ ಬಿಂಬ, ಒಳಗೆ ಲಿಂಗಾಂಗ ಯೋಗ, ಮಾತು ವಚನದ ಒಲವಿನ ಓಂಕಾರ, ಈ ಅವತಾರ ಅಲ್ಲಮನ ಪೂರ್ಣಾವತಾರ. ಶಿವಯೋಗಿ ಎಂದರೆ ಶಿವಯೋಗ, ಶಿವಯೋಗ ಎಂದರೆ ಅಥಣಿಯ ಮುರುಗೇಂದ್ರ ಶಿವಯೋಗಿ ಅಂಥೇಳಿ ಬಹಳ ಸುಂದರವಾಗಿ ಅಥಣಿಯ ಶಿವಯೋಗಿಗಳ ಬಗ್ಗೆ ಹೇಳ್ತಾರೆ. 12-11-2009 ಶಿರಸಿಯ ಪೌರ ಸನ್ಮಾನ ಸಿದ್ಧಗಂಗೆಯ ಶಿವಕುಮಾರ ಶ್ರೀಗಳು ಆ ಒಂದು ಪವಿತ್ರವಾದಂಥ ಕಾರ್ಯಕ್ರಮದೊಳಗೆ ಭಾಗವಹಿಸಿದ್ದಾರೆ. ಅಲ್ಲಿ ಅಥಣಿಯ ಶಿವಯೋಗಿಗಳನ್ನು ಕುರಿತು ವಿಶೇಷವಾಗಿ ಗುಣಗಾನವನ್ನು ಮಾಡಿ ಅಂತಹ ಪೂಜ್ಯರನ್ನು ಪಡೆದಂತಹ ಈ ನಮ್ಮ ನಾಡು ಧನ್ಯ ಪಾವನ ಅಂತ ಹೇಳ್ಕ್ಯಾರ. ಸಿದ್ಧಗಂಗೆಯ ಶ್ರೀಗಳು ನಡೆದಾಡುವ ದೇವರು ಉದ್ಗಾರವನ್ನು ತೆಗೆದಿದ್ರಂತ ನೋಡ್ರಿ. ಎಂತಹ ಒಂದು ವೈರಾಗ್ಯ ಮೂರ್ತಿಗಳು, ಎಂತಹ ಒಂದು ಕರುಣೆ ಅಥಣಿಯ ಶಿವಯೋಗಿಗಳಲ್ಲಿ ಅಂತ.
ಒಂದು ಸಾರಿ ಸೊಲ್ಲಾಪುರಕ್ಕೆ ವಾರದ ಮಲ್ಲಪ್ಪನವರ ಒಂದು ಮನೆಗೆ ಹೋಗಿರ್ತಾರೆ. ವಾರದ ಮಲ್ಲಪ್ಪನವರು ದಯಾಮೂರ್ತಿಗಳು, ದಾನಶೂರರಿದ್ದರವರು. ಶಿವಯೋಗಿಗಳನ್ನು ಕುರಿತು ಬಹಳ ಸಂತೋಷಪಟ್ಟು ಬಂಗಾರದ ತಂಬಿಗೆಯನ್ನು ಅವರಿಗೆ ಕೊಟ್ಟರು. ಶಿವಯೋಗಿಗಳು ಹೇಳ್ತಾರೆ, ಇದನ್ನು ತಗೊಂಡು ನಾ ಏನು ಮಾಡಲಿಪ್ಪ, ಇದನ್ನು ತಗೊಂಡು ನಾ ಏನು ಮಾಡಲಿ ಅಂತ ಹೇಳ್ಕಾರ ಹೇಳಿ ಅದನ್ನು ಅಲ್ಲೇ ಬಿಟ್ಟು ಬಿಟ್ರಂತ. ಅಲ್ಲೇ ಬಿಟ್ಟು ನನಗೆ ಬೇಡ ಅಂತ ಹೇಳ್ಕಾರ ಅವ್ರಿಗೆ ಆಶೀರ್ವಾದವನ್ನು ಮಾಡಿ ಹೊಳ್ಳಿ ಬಂದರು. ಆದ್ರೆ ಅವ್ರ ಜೋಡಿ ಇದ್ದಂಥ ಒಬ್ಬ ಶಿಷ್ಯ ಆ ಬಂಗಾರದ ತಂಬಿಗೆಯನ್ನು ಇಸ್ಕೊಂಡು ಬಂದುಬಿಟ್ಟಿದ್ದ. ಶಿವಯೋಗಿಗಳ ಬಂದಾರ 4 ದಿನ ಆದ್ರೂ ಸಹಿತ ಪ್ರಸಾದ ಸ್ನಾನ ಏನು ಮಾಡವಲ್ರು, ಮೌನವಾಗಿ ಕುಂತು ಬಿಟ್ಟಾರ. ಭಕ್ತರು ಬಂದು ಕೇಳ್ತಾರೆ, ಯಾಕ್ರಿ ಬುದ್ಧಿ ಹಿಂಗ್ಯಾಕೆ ಮಾಡಾಕತ್ತೀರಿ ಅಂತ ಹೇಳ್ಕಾರ. ಆವಾಗ ಮಲವು ಸಂಗಡವಿರಲು ಸ್ನಾನ ಯಾತಕ್ಕಯ್ಯ ಅಂತ ಕೇಳಿದ್ರಂತ. ಅಷ್ಟು ಅನುಗುಡದ ಏನು ಬಂಗಾರದ ತಂಬಿಗೆಯನ್ನು ತೊಗೊಂಡು ಬಂದಿದ್ದ ಶಿಷ್ಯ ಅವನು ಗೊತ್ತಾಯಿತು, ಈ ಬಂಗಾರದ ತಂಬಿಗೆನ ಮಲ ಅಂತ ಹೇಳಿ ಕರೆದಾರಂತ ತಿಳಿದು ಕ್ಷಮಾ ಬೇಡಿದ. ಇದನ್ನು ಒಯ್ದನಿ ಅಲ್ಲಿ ಮುಟ್ಟಿಸೋ ಮಠ ನಾ ಸ್ನಾನ ಪೂಜಾದಿಗಳನ್ನು ಮಾಡೋದಿಲ್ಲಪ್ಪ ಅಂತ ಶಿವಯೋಗಿಗಳು ಹೇಳಿದರು. ಯಾವಾಗ ಹೋಗಿ ಆ ಒಂದು ತಂಬಿಗೆಯನ್ನು ವಾರದ ಮಲ್ಲಪ್ಪನವರಿಗೆ ಮುಟ್ಟಿಸಿ ಬಂದರು, ಆವಾಗ ಸ್ನಾನ ಪೂಜಾದಿಗಳನ್ನು ಮಾಡಿದಂತಹ ವೈರಾಗ್ಯ ಮೂರ್ತಿಗಳು Athaniya Shivayogiಗಳು. ಒಬ್ಬ ಭಕ್ತ ಗಚ್ಚಿನ ಮಠದ ಹೊಚ್ಚಲಕ 9 ಬಂಗಾರದ ನಾಣ್ಯಗಳನ್ನು ಬಡಿದು ಹೋಗಿದ್ದ. ಭಕ್ತರು ಬಂದ ಶಿವಯೋಗಿಗಳಿಗೆ ಹೇಳ್ತಾರ, ಯಪ್ಪ, ಯಾವ ಒಬ್ಬ ಪುಣ್ಯಾತ್ಮ ಮಠದ ಹೊಸ್ತಲಕ್ಕೆ ಆ ಹೊಸ್ತಲ ಮ್ಯಾಲೆ ಬಂಗಾರದ ನಾಣ್ಯ ಬಡ್ದು ಹೋಗ್ಯಾನ. ಸುಮ್ಮನೆ ಆದ್ರೆ ಶಿವಯೋಗಿಗಳು ಒಂದು 2-3 ದಿನ ಬಿಟ್ಟು ಯಾವ ಒಬ್ಬ ಬಂದು ಅವನ್ನ ಕಿತ್ಕೊಂಡು ಹೋಗಿಬಿಟ್ಟಿದ್ದ. ಆವಾಗ ಮತ್ತೆ ಒಳಗೆ ಬಂದ ಭಕ್ತರು ಹೇಳ್ತಾರೆ, ಯಪ್ಪ, ಬಡಿದಂತಹ ನಾಣ್ಯಗಳನ್ನು ಯಾರೋ ದುಷ್ಟರು ಕಿತ್ಕೊಂಡು ಹೋಗಿದಾರ ಅಂತಂದರು. ಆವಾಗ ಶಿವಯೋಗಿಗಳು ಬಂದವ ಅಂಥೇಳಿ ಖುಷಿಯಾಗಿದ್ದಿಲ್ಲ, ಹೋದು ಅಂಥೇಳಿ ದುಃಖ ಆಗಿರಕ್ಕಿಲ್ಲ. ಒಂದು ಮಾತು ಹೇಳಿದ್ರಂತೆ ಏನಂದ್ರೆ, ಇದ್ದವ ಬಡ್ದು ಹೋದಪ್ಪ, ಇಲ್ಲದವ ಕಿತ್ಕೊಂಡು ಹೋದ. ಅದಕ್ಕೆ ನಾವು ಯಾಕಪ್ಪ ಚಿಂತೆ ಮಾಡ್ಬೇಕಂತ ಹೇಳಿಕಾರ ವಿಶೇಷವಾಗಿ ಉದ್ಗಾರವನ್ನು ತೆಗೆದಂಥ ಪುಣ್ಯಾತ್ಮರು ಈ ನಮ್ಮ ಅಥಣಿಯ ಶಿವಯೋಗಿಗಳು. ಒಂದು ಸಾರಿ ಒಬ್ಬ ಪುಣ್ಯಾತ್ಮರು ಬಂದು, ಯಪ್ಪ ನಾನೊಬ್ಬ ದಾಸಿಯ ಮಗ, ನನಗೆ ಲಿಂಗ ದೀಕ್ಷೆಯನ್ನು ನೀಡಿ ಅನುಗ್ರಹಿಸ್ತೀರೇನ ಅಂತ ಹೇಳಿ ಕೇಳಿದರು. ಆವಾಗ ಶಿವಯೋಗಿಗಳಂದರು, ಮನುಷ್ಯ ಅಂದ ಮೇಲೆ ಸಾಕಪ್ಪ, ಜಾತಿ ಯಾಕೆ ಬೇಕು ಬಾ ಅಂಥೇಳಿ 1918ರೊಳಗೆ ಲಿಂಗ ದೀಕ್ಷೆಯನ್ನು ನೀಡಿ ಆಶೀರ್ವಾದ ಮಾಡ್ತಾರೆ. ಏನಂದ್ರೆ, ತಮ್ಮ ನೀ ಕರ್ನಾಟಕದ ಗಾಂಧಿ ಆಗತೀಪ ಅಂಥೇಳಿ ಮನಸಾರೆ ಹರ್ಷಿದರು. ಮುಂದೆ ಅವರ ಕರ್ನಾಟಕದ ಗಾಂಧಿ ಆದರು. ಯಾರಪ್ಪ ಅಂದ್ರೆ ಹರ್ಡೇಕರ್ ಮಂಜಪ್ಪನವರು. ಶಿವಯೋಗಿಗಳ ಮೇಲೆ ವಿಶೇಷವಾದಂಥ ಭಕ್ತಿಯನ್ನು ಹೊಂದಿದರು. ಮತ್ತು 1911ರೊಳಗೆ ಪ್ರಪ್ರಥಮವಾಗಿ ಬಸವ ಜಯಂತಿಯನ್ನು ಆಚರಿಸಿದಂತಹ ಒಂದು ಕೀರ್ತಿ ಹರ್ಡೇಕರ್ ಮಂಜಪ್ಪನವರಿಗೆ ಸಲ್ಲತೈತಿ. ಅದಕ್ಕೆ ಸ್ಫೂರ್ತಿಯಾಗಿ ನಿಂತಂಥವರು ಅಥಣಿಯ ಶಿವಯೋಗಿಗಳು. ಇದನ್ನು ನಾವು ಸ್ಮರಿಸಬೇಕು. ದಾನವೀರ ಶಿರಸಂಗಿ ಲಿಂಗರಾಜನವರು ತಮ್ಮ ಇಡೀ ಸಂಸ್ಥಾನವನ್ನು ಶಿವಯೋಗಿಗಳಿಗೆ ಅರ್ಪಿಸಬೇಕು ಅಂತ ಹೇಳಿಕ್ಯಾರ ಬಂದರು. ಆವಾಗ ಶಿವಯೋಗಿಗಳು ಹೇಳ್ತಾರೆ, ಇದನ್ನು ಸಮಾಜಕ್ಕೆ ಬಳಸ್ರಿ, ನಿಮ್ಮ ಸಂಪತ್ತು ತೆಗೆದುಕೊಂಡು ನಾ ಏನು ಮಾಡಲಿ ಅಂತ ಹೇಳ್ತಾರೆ. ಲಿಂಗರಾಜರಿಗೆ ದರ್ಶನವನ್ನು, ಮಾರ್ಗದರ್ಶನವನ್ನು ನೀಡಿದರು. ಶಿವಯೋಗಿಗಳ ಒಂದು ಆಶಯದೊಳಗೆ 1906ರಲ್ಲಿ ಲಿಂಗರಾಜರು ಏನು ಮಾಡ್ತಾರಂದ್ರೆ, ತಮ್ಮ ಸಮಸ್ತ ಸಂಪತ್ತನ್ನು ಸಮಾಜಕ್ಕಾಗಿ ಅರ್ಪಿಸಿ ಕರ್ನಾಟಕದ ತ್ಯಾಗವೀರ ಅನ್ನುವ ಖ್ಯಾತಿಗೆ ಪಾತ್ರರಾದರು ಶಿರಸಂಗಿಯ ಲಿಂಗರಾಜರು. ಮತ್ತು 1916ರೊಳಗೆ ಅಸ್ತಿತ್ವಕ್ಕೆ ಬಂದಂತಹ ಪ್ರತಿಷ್ಠಿತ KLE ಸಂಸ್ಥೆಯ ಅಂಗಸಂಸ್ಥೆಯಾಗಿ ಅಲ್ಲಿ ಬೆಳೆಯೋಕೆ ಕಾರಣೀಭೂತ ಆತಂತ ಹೇಳಬಹುದು. ಜನವರಿ 5ನೇ ತಾರೀಕು 1907ಕ್ಕೆ 17ರೊಳಗೆ 1917ರೊಳಗೆ ಲೋಕಮಾನ್ಯ ಬಾಲಗಂಗಾಧರನಾಥ ತಿಲಕ್ ಅವರು ಆ ಅಥಣಿಗೆ ಬಂದರು, ಶಿವಯೋಗಿಗಳ ದರ್ಶನವನ್ನು ಪಡೆದರು. ಟಿಳಕರ ಜೊತೆಗೆ ವಿಶೇಷವಾದಂಥ ಆತ್ಮಚರ್ಚೆಯನ್ನು ಮಾಡಿದರು ಅಥಣಿಯ ಶಿವಯೋಗಿಗಳು. ಶಿವಯೋಗಿಗಳಿಗೆ ಟಿಳಕರು ಕೇಳ್ತಾರೆ ಏನಂದ್ರೆ, ಪೂಜ್ಯರೇ, ಸ್ವಾತಂತ್ರ್ಯ ನಮಗೆ ಸಿಗತೈತೋ ಇಲ್ಲೋ ಅಂತ ಹೇಳ್ಕಾರ. ಆವಾಗ ಅಥಣಿಯ ಶಿವಯೋಗಿಗಳ ಒಂದು ಮಾತು ಹೇಳಿದರು ಏನಂದ್ರೆ, ನೋಡಪ್ಪ, ನಮ್ಮ ಪ್ರಯತ್ನವನ್ನು ನಾವು ಮಾಡೋಣ, ಇದರ ಫಲವನ್ನು ನಮ್ಮ ಮುಂದಿನ ಪೀಳಿಗೆ ಅನುಭವಿಸ್ತೈತಿ ಅಂತ ಹೇಳಿ ನಿಖರವಾಗಿ ಹೇಳಿದರು ಅಥಣಿಯ ಶಿವಯೋಗಿಗಳು. ಅದೇ ಪ್ರಕಾರನ ನಡೆದು ಹೋತು. ಬಿದಿರಿಯ ಕುಮಾರ ಶ್ರೀಗಳು, ಬೆಳ್ಳೂರಿನ ಗುರುಬಸವರು, ಬಂತನಾಳದ ಸಂಗನ ಬಸವರು, ಬಬಲೇಶ್ವರದ ಶಾಂತವೀರರು, ಧಾರವಾಡ ಮುರುಘಾಮಠದ ಮೃತ್ಯುಂಜಯ ಅಪ್ಪಗಳು, ಮೋಟ್ಕಿ ಮಠದ ಚನ್ನಬಸವರು, ಹಾವೇರಿ ಶಿವಬಸವ ಮಹಾಸ್ವಾಮಿಗಳು, ಚಿತ್ರದುರ್ಗದ ಜಯದೇವ ಜಗದ್ಗುರುಗಳು, ಹಿಂಗೆ ಅನೇಕ ಯತಿ ಪುಂಗವರಿಗೆ ಶ್ರೀಹರಕೆಯನ್ನು ನೀಡಿದಂತಹ ಕೀರ್ತಿ ಈ ನಮ್ಮ ಅಥಣಿಯ ಶಿವಯೋಗಿಗಳಿಗೆ ಸಲ್ಲತೈತೆ ನೋಡ್ರಿ. ಶಿವಯೋಗಿಗಳಿಗೆ ಬಸವಣ್ಣನವರ ವಚನ ಅಂದ್ರೆ ಜೀವ ಜೀವ ಆಗಿತ್ತಂತ ನೋಡ್ರಿ. ಶರಣರ ವಿಚಾರವನ್ನು ಹೇಳೋದು ಭಾಳ ಸರಳ ಐತಿ, ಆದ್ರೆ ಆಚರಿಸುವುದು ಮಾತ್ರ ಬಹಳ ಕಷ್ಟ ಐತಿ. ಆದರೆ ಶಿವಯೋಗಿಗಳಿಗೆ ಮಾತ್ರ ಆ ಬಸವ ತತ್ವವನ್ನು ಆಚರಿಸುವುದು ಕಷ್ಟ ಅನಿಸಲಿಲ್ಲಂತ. ಕಾಶಿಯಿಂದ ಒಬ್ಬ ಮಹಾನ್ ಪಂಡಿತರು ಅಥಣಿಗೆ ಬಂದಿದ್ದರು. ಬಂದು ಒಂದು ಶ್ರೇಷ್ಠವಾದಂತಹ ಸಂಸ್ಕೃತ ಗ್ರಂಥವನ್ನು ಅಥಣಿಯ ಶಿವಯೋಗಿಗಳಿಗೆ ಕೊಡಾಕೆ ಹೋಗ್ತಾರೆ. ಯಪ್ಪ, ಇದನ್ನು ಒಂದು ಸ್ವಲ್ಪ ಓದ್ರಿ ಅಂತೇಳಿ. ಆವಾಗ ಶಿವಯೋಗಿಗಳು ಒಂದು ಮಾತಂದ್ರಂತ, ಈಗಾಗಲೇ ಒಂದು ಗ್ರಂಥ ಓದಾಕತ್ತೇನಪ್ಪ, ಅದಕ್ಕೆ ಅದು ಮುಗಿಯೋ ಮಟ್ಟ ನಿಮ್ಮ ಹಂತೇಕನ ಇಟ್ಕೋರಿ, ಇನ್ನೂ ಅದರೊಳಗಿಂದ ಒಂದು ಪೈಸಾನೂ ಮುಗಿದಿಲ್ಲ, ಈಗಾಗಲೇ ಮುಕ್ಕಾಲು ಭಾಗ ಆಯುಷ್ಯ ಹೋಗೈತಿ, ಇನ್ನೂ ಒಂದು ಜನ್ಮವನ್ನು ಪಡೆದ್ರೂ ಸಹಿತ ಆ ಗ್ರಂಥ ಮುಗಿಯುವುದಿಲ್ಲ ಅಂತ ಶಿವಯೋಗಿಗಳು ಹೇಳಿದರು. ಆವಾಗ ಆ ಪಂಡಿತರು ಕೇಳ್ತಾರ, ಯಪ್ಪ, ಆ ಗ್ರಂಥ ಯಾವುದು ಅಂತ ಹೇಳ್ಕಾರ. ಆವಾಗ ವಚನ ಸಾಹಿತ್ಯ ದರ್ಶನ ಅಂತ ಶಿವಯೋಗಿಗಳು ಉದ್ಗಾರವನ್ನು ತೆಗೆದಿದ್ದರು.
ಮೈಸೂರಿನ ಕಡ್ಲಿಪುರಿ ನಂಜಪ್ಪನವರು ಒಂದು ಸುಂದರವಾದಂಥ ಮಂಚವನ್ನು ಮಾಡಿಸಿ ಆ ಮಂಚದ ಮೇಲೆ ಕುತನಿಗಾದಿಯನ್ನು ಹಾಕಿ, ಯಪ್ಪ ತಾವು ಈ ಒಂದು ಮಂಚದ ಮೇಲೆ ಪವಡಿಸಿ ನನ್ನನ್ನು ಕೃತಾರ್ಥರನ್ನಾಗಿ ಮಾಡಬೇಕು ಅಂತ ಅಂದ್ರವರು. ಆವಾಗ ಶಿವಯೋಗಿಗಳು ಒಂದು ಮಾತಂದ್ರಂತ, ಹೌದು ಹೌದು ಹೌದು, ಇದು ನಮ್ಮಪ್ಪನ ವಚನಗಳನ್ನು ಇಡಬೇಕಾದಂಥ ಸ್ಥಳ ಅಂಥೇಳಿ ವಚನ ಗ್ರಂಥಗಳನ್ನು ಆ ಒಂದು ಮಂಚದ ಮೇಲೆ ಇಟ್ಟು ಸಾಷ್ಟಾಂಗವನ್ನು ಮಾಡಿದಂಥ ಪುಣ್ಯಾತ್ಮರು ನಮ್ಮ ಈ ಅಥಣಿಯ ಶಿವಯೋಗಿಗಳು. ಬಸವಣ್ಣನವರನ್ನು ಒಂದು ದಿವಸನೂ ಸಹಿತ ಹೆಸರು ತಗೊಂಡು ಕರೀಲಿಲ್ಲ. ಅಪ್ಪ ಅಪ್ಪ ಅಂತ ಕರಿತಿದ್ರಂತ, ಅಪ್ಪನ ವಚನಗಳು ಅಂತನ ಕರಿತಿದ್ರಂತ. ಶಿವಯೋಗಿಗಳಿಗೆ ವಚನಗಳ ಮಂತ್ರವಾಗಿದ್ದು ಬಸವಣ್ಣನ ಭಾಳ ಜ್ಯೋತಿಯಾಗಿದ್ದ, ಸಮತೆಯೇ ಕಂತಿಯಾಗಿತ್ತು, ದಾಸೋಹನ ದೀಪ್ತಿಯಾಗಿತ್ತು. ಸಹಜ ಸರಳ ಜೀವನವೇ ಶಿವಯೋಗಿಗಳ ಶಿವಸಿದ್ಧಿಯಾಗಿತ್ತು ಅಂತ ಹೇಳ್ತಾರೆ. ಬಹಳ ಸುಂದರವಾಗಿ ಇಲ್ಲಿ ಹೇಳ್ತಾರೆ. ಅಂಕಲಿಗೆ ಅಡವ್ಯಪ್ಪಜ್ಜಗ ಹೋಗಿ ಭೇಟಿಯಾದರು, ಅವರಿಂದ ಹೌದನಿಸ್ಕೊಂಡ್ರು. ಗುಹೇಶ್ವರ ಗುಡ್ಡೆ ಒಳಗೆ ತಪಸ್ಸನ್ನು ಆಚರಿಸಿ ಶಿವಯೋಗವನ್ನು ಸಾಧಿಸಿದರು. ಇಂತಹ ಪುಣ್ಯಾತ್ಮರನ್ನು ಪಡೆದಂಥ ನಾವು ಭಾಗ್ಯವಂತರು. ಸಿದ್ಧಾರೂಢಪ್ಪಗಳು ಮ್ಯಾಲಿನ ಮ್ಯಾಲ ಹೇಳ್ತಿದ್ರಂತ, ಅಥಣಿಯ ಶಿವಯೋಗಿಗಳನ್ನು ದರ್ಶನ ಮಾಡ್ರಪ್ಪ, ಅವರ ಕೃಪಾಶೀರ್ವಾದವನ್ನು ಪಡ್ಕೊಂಡು ಜೀವನ್ಮುಕ್ತರಾಗ್ರಪ್ಪ ಅಂಥೇಳಿ ಬಹಳ ವಿಶೇಷವಾಗಿ ಹೇಳ್ತಿದ್ರು. ಇಂತಹ ಅಥಣಿಯ ಮುರುಗೇಂದ್ರ ಅಪ್ಪನವರು ಇವತ್ತಿಗೆ ಜನ್ಮವನ್ನು ತಾಳಿ 188 ವರ್ಷಗಳು ಕಳೆದವು. 189ನೆಯ ಜಯಂತ್ಯುತ್ಸವವನ್ನು ಈ ಪುಣ್ಯ ಸಮಯದೊಳಗೆ ವಿಶೇಷವಾಗಿ ಅಥಣಿಯ ಗಚ್ಚಿನ ಮಠದೊಳಗೆ ಆಚರಿಸಕತ್ತಾರ. ನಮಗೆ ಅಲ್ಲಿ ಹೋಗಲಿಕ್ಕೆ ಆಗದಿದ್ರೂ ಸಹಿತ ಆ ಪೂಜ್ಯ ಶಿವಯೋಗಿಗಳನ್ನು ನಾವಿದ್ದಲ್ಲಿಂದನ ಸ್ಮರಿಸಿ ನಿಮ್ಮಂಥ ಪುಣ್ಯಾತ್ಮರು ಮತ್ತೆ ಹುಟ್ಟಬೇಕು, ನಮಗೆ ಸಗುಣ ರೂಪವನ್ನು ದರ್ಶನವನ್ನು ಕೊಡಬೇಕು, ನಿಮ್ಮ ಕೃಪಾದೃಷ್ಟಿ ನಮ್ಮ ಮೇಲೆ ಸದಾಕಾಲ ಇರಬೇಕಂಥೇಳಿ ಅಥಣಿಯ ಮುರುಗೇಂದ್ರ ಶಿವಯೋಗಿಗಳ 189ನೇ ಜನ್ಮೋತ್ಸವಕ್ಕೆ ಶಿವಯೋಗಿಗಳ ಶ್ರೀಚರಣಕ್ಕೆ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸಿ ಶುಭಾಶಯವನ್ನು ಕೋರಿ ನಾವೆಲ್ಲರೂ ಸಹಿತ ಆನಂದ ಪಡೋಣ.